Hi friends, welcome to Honey Rokkan YouTube channel. ಇವತ್ತು ಸಾಫ್ಟ್ ಆದ ಮಂಗಳೂರು ಬನ್ಸು, ಗೋಧಿ ಹಿಟ್ಟಿಂದ ಮಾಡುವಂಥ ಮಂಗಳೂರು ಬನ್ಸು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಗೋಧಿ ಹಿಟ್ಟಿಂದ ಮಾಡಿದ್ರೆ ಆರೋಗ್ಯಕ್ಕೂ ತುಂಬ ಹೆಲ್ತಿಕರ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗೋಧಿ ಹಿಟ್ಟಿನ ಬನ್ಸ್ ಮಾಡೋಣ. ಗೋಧಿ ಹಿಟ್ಟಿನ ಬನ್ಸ್ ಮಾಡಲು ಮೊದಲಿಗೆ ಇಲ್ಲಿ ಒಂದು ಅರ್ಧ ಕಿಲೋ ಆಗುವಷ್ಟು ಗೋಧಿ ಹಿಟ್ಟು, ಒಂದು ನಾಲ್ಕು ನಾಲ್ಕು ಏಲಕ್ಕಿ ಬಾಳೆಹಣ್ಣು, ಹಣ್ಣು ಚೆನ್ನಾಗಿ ಮಾಗಿರಬೇಕು, ತುಂಬ ಹಣ್ಣಾಗಿರಬೇಕು. ಮತ್ತು ಸಕ್ಕರೆ ಒಂದು ಒಂದು ಲೋಟ ಆಗುವಷ್ಟು ಸಕ್ಕರೆ, ಒಂದು ಅರ್ಧ ಚಮಚ ಜೀರಿಗೆ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಏಲಕ್ಕಿ, ಗಟ್ಟಿ ಮೊಸರು. ಈಗ ಮೊದಲಿಗೆ ಹಿಟ್ಟು ಕಲಸಿಡಬೇಕು. ಫಸ್ಟಿಗೆ ಮಿಕ್ಸಿಗೆ ಬಾಳೆಹಣ್ಣೆಲ್ಲ ಈ ಥರ ಪೀಸ್ ಪೀಸ್ ಮಾಡಿ ಹಾಕಬೇಕು. ಈ ಗೋಧಿ ಹಿಟ್ಟನ್ನು ಉಪಯೋಗ ಮಾಡಿ ಮಾಡೋದ್ರಿಂದ ಆರೋಗ್ಯಕ್ಕೂ ಹೆಲ್ತ್ ಹೆಲ್ತ್ ಹೆಲ್ತ್ಫುಲ್ ಆಗಿರುತ್ತೆ. ಈಗ ಏಲಕ್ಕಿ ಪೌಡರ್ ಮತ್ತು ಉಪ್ಪು, ಸಕ್ಕರೆ ಇವೆಲ್ಲ ಹಾಕಿ ಮೊಸರು ಹಾಕಿ ಇದನ್ನು ನೈಸಾಗಿ ಮಿಕ್ಸಿ ಮಾಡಬೇಕು.
ಹಿಟ್ಟು ಹಾಕಂಬುದ.
ಈಗ ಈ ಗೋಧಿ ಹಿಟ್ಟನ್ನು ಒಂದು ಪಾತ್ರಕ್ಕೆ ಹಾಕಿದ್ದು, ಇದಕ್ಕೆ ಜೀರಿಗೆ ಹಾಕು, ಸೋಡಾ ಪುಡಿ ಒಂದು ಚಿಟಿಗೆ ಸೋಡಾ ಪುಡಿ. ಫಸ್ಟ್ ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜೀರಿಗೆ, ಸೋಡಾ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಇದು ಮಿಕ್ಸಿ ಮಾಡಿದ ಬಾಳೆಹಣ್ಣು ಮತ್ತು ಈ ಮಿಶ್ರಣ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು. ಒಂದೇ ಸರಿ ಹಾಕಿದರೆ ಹಿಟ್ಟು ಕಡಿಮೆ ಆಗಿ ಮತ್ತು ಇದು ಮಿಶ್ರಣ ಜಾಸ್ತಿ ಮೆತ್ತಗಾಗುತ್ತೆ. ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು ಹಿಟ್ಟು, ಚೆನ್ನಾಗಿ ನಾದಿ. ಈ ಥರ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು. ಬೆಳಗ್ಗೆ ಇದು ಎಂಟು ತಾಸು ಅಂದರೆ ರಾತ್ರಿ ನೈಟ್ ಕಲಸಿಟ್ಟು ಬೆಳಗ್ಗೆ ಮಾಡಬೇಕು. ಅವಾಗಿದು ಮೆತ್ತಗಾಗಿರುತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಮೇಲ್ಗಡೆ ತುಪ್ಪ, ತೆಂಗಿನೆಣ್ಣೆ ಯಾವುದಾದ್ರೂ ಎಣ್ಣೆ ಹಾಕಿ ಸವರಿಡ್ಬೇಕು. ಈ ಥರ ಮೇಲ್ಗಡೆ ಎಲ್ಲ ಸವರಿಡ್ಬೇಕು. ಈ ಥರ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಮಾಡಿಡಬೇಕು. ಇದನ್ನು ಮುಚ್ಚಿಡೋದು ಒಂದು ಎಂಟರಿಂದ ಒಂಬತ್ತು ತಾಸು ಈ ಥರ ಮುಚ್ಚಿಟ್ಟು ಮತ್ತೆ ಬನ್ಸ್ ಮಾಡೋದು. ಈಗ ನೈಟೆಲ್ಲ ಫುಲ್ಲು ಈ ಬನ್ಸ್ ಹಿಟ್ಟು ನೆನೆಸಿಟ್ಟು ಹಾಗೆ ಕಲಸಿ ಇಟ್ಟಿದ್ದು, ಈಗ ಬೆಳಗ್ಗೆ ಒಂದು ಸ್ವಲ್ಪ ಅದನ್ನು ನಾದ್ಕೋಬೇಕು. ಒಂದು ಎರಡು ನಿಮಿಷ ಈ ಥರ ನಾದ್ಕೊಂಡ್ರೆ ಸಾಕು. ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು.
ಸಾಕು. ಇಷ್ಟು ದೊಡ್ಡ ಗುಳಿಗೆ ಗಾತ್ರದ ಹಿಟ್ಟನ್ನು ತಗೋಬೇಕು. ಇದನ್ನು ಈ ಥರ ದಪ್ಪ ದಪ್ಪವಾಗಿ ಲಟ್ಟಿಸ್ಕೋಬೇಕು. ಎಲ್ಲ ಕಡೆಯೂ ಒಂದೇ ಥರ ಲಟ್ಟಿಸ್ಕೋಬೇಕು. ನೋಡಿ, ಇಷ್ಟು ದಪ್ಪ ಇರಬೇಕು ಹಿಟ್ಟು. ಲಟ್ಟಿಸುವಾಗ ಇಷ್ಟು ದಪ್ಪ ಲಟ್ಟಿಸ್ಕೋಬೇಕು. ಇವಾಗ ಎಣ್ಣೆ ಕಾದಿದೆ, ಅದನ್ನ ಹಾಕಿ ಈಗ ಇದು ಸೌಟ್ ಹಾಕ್ಬಾರ್ದು. ಹೀಗೆ ಮೇಲೆ ಬರುವಾಗ ಅದ್ರ ಮೇಲ್ಗಡೆ ಎಣ್ಣೆ ಹಾಕಬೇಕು. ಈ ಥರ ಮೇಲ್ಗಡೆ ಎಣ್ಣೆ ಹಾಕೋದ್ರಿಂದ ಉಬ್ಬಿ ಬರುತ್ತೆ. ಇವಾಗ ಇದನ್ನು ತಿರ್ಸಾಕ್ಬೇಕು. ನೋಡಿ, ಗೋಧಿ ಹಿಟ್ಟಿನ ಬನ್ಸ್ ಎಷ್ಟು ಚೆನ್ನಾಗಾಗಿದೆ. ಸೇಮ್ ಮೈದಾ ಹಿಟ್ಟಿನ ಬನ್ಸ್ ಥರನೇ ಕಾಣುತ್ತೆ. ಟೇಸ್ಟು ಹಾಗೆ ಇರುತ್ತಿದ್ದು. ಇವಾಗ ಇದು ಬೆಂದಿದೆ. ಹಾಗೆ ಇನ್ನೊಂದು ನೋಡಿ, ಇಷ್ಟು ದಪ್ಪ ಇರಬೇಕು ಹಿಟ್ಟು. ಇವಾಗ ಇದಕ್ಕೆ ಮೇಲ್ಗಡೆ ಎಣ್ಣೆ ಹಾಕಬೇಕು. ಉಬ್ಬಿ ಬರುವಾಗ ಈ ಥರ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು. ಇವಾಗ ಇದನ್ನು ತಿರುವು ಹಾಕಬೇಕು. ಹಾಗೆ ಇನ್ನೊಂದು ಸೈಡ್ ಎರಡು ಕಡೆ ಎರಡು ಕಡೆನೂ ಈ ಥರ ತಿರ್ಸ್ ತಿರ್ಸ್ಬೇಕು. ಈಗ ಆಗಿದೆ ಇದು ಗೋಧಿ ಹಿಟ್ಟಿನ ಬನ್ಸು. ಗೋಧಿ ಹಿಟ್ಟಿನ ಬನ್ಸು ರೆಡಿಯಾಗಿದೆ. ಮಂಗಳೂರು ಬನ್ಸು ರೆಡಿಯಾಗಿದೆ. ಇದು ಪಲ್ಯ, ಚಟ್ನಿ, ಸಾಗು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಾವಿಲ್ಲಿಗ ಆಲೂಗಡ್ಡೆ ಪಲ್ಯ ಜೊತೆಗೆ ಮಂಗಳೂರು ಬನ್ಸು ರೆಡಿಯಾಗಿದೆ.